ಸ್ನೇಹಿತರೆ, ಜಗತ್ತಿನಲ್ಲಿ ಬಹುತೇಕರಿಗೆ ನಾವು ಶ್ರೀಮಂತರಾಗಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಕೆಲವರಿಗೆ ಮಾತ್ರ ಸಿರಿವಂತರಾಗುವ ರಹಸ್ಯ ತಿಳಿದಿರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ನಾವು ಶ್ರೀಮಂತರಾಗಲು ನಾವು ಪಾಲಿಸಬೇಕಾದ ಕೆಲವು 7 ಪ್ರಮುಖ ನಿಯಮಗಳು ಅಥವಾ ಸಿರಿವಂತರಾಗಿರುವವರು ಗುಟ್ಟಾಗಿಡಲು ಬಯಸುವ 7 ರಹಸ್ಯಗಳ ವಿಷಯವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ನಾನು ಮುಕ್ತವಾಗಿ ಹೇಳಬಯಸುವ ವಿಷಯ ಏನಪ್ಪ ಅಂತಂದರೆ, ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ವಿಷಯವನ್ನು ಹಲವು ಪ್ರಖ್ಯಾತ ಆರ್ಥಿಕತೆಗೆ ಸಂಬಂಧಿಸಿದ ಪುಸ್ತಕಗಳಿಂದ ಮತ್ತು ಹಲವು ಶ್ರೇಷ್ಠ ಹೂಡಿಕೆದಾರರ ಒಂದು ಅನುಭವದಿಂದ ಗ್ರಹಿಸಿದಂತಹ ಸಂಗ್ರಹಿಸಿದಂತಹ ವಿಷಯಗಳನ್ನ ನಾನು ನಿಮ್ಮೊಂದಿಗೆ ಮುಕ್ತವಾಗಿ ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಆಸಕ್ತಿ ಇರುವವರು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ ನಾನು ಮೆನ್ಷನ್ ಮಾಡುವಂತಹ ಪ್ರತಿ 7 ವಿಷಯಗಳು ಕೂಡ ಒಂದಕ್ಕೆ ಒಂದು ಸಂಬಂಧವನ್ನು ಹೊಂದಿರುತ್ತೆ. ಹಾಗಾಗಿ ನೀವು 7 ಅಂಶಗಳನ್ನು ನೋಡಿ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೋದು ಸ್ನೇಹಿತರೆ. ಈಗ ಮೊದಲನೇ ಒಂದು ಅಂಶಕ್ಕೆ ಬಂದರೆ ಯಾವುದಪ್ಪ ಅಂತ ಅಂದರೆ, ಗಳಿಕೆಯಲ್ಲಿ ಒಂದಷ್ಟು ಹೂಡಿಕೆ ಸ್ನೇಹಿತರೆ. ಅಂದರೆ ನಾವು ಈ ಅಂಶದ ಪ್ರಕಾರ ನಾವು ಗಳಿಸಿದ ಒಂದಷ್ಟು ಹಣದಲ್ಲಿ ತಿಂಗಳ ತಿಂಗಳು ಎಷ್ಟನ್ನು ನಾವು ಸಂಪಾದನೆ ಮಾಡ್ತೀವಿ, ಅದರಲ್ಲಿ ಒಂದಷ್ಟು ಅಂಶವನ್ನು ಕಡ್ಡಾಯವಾಗಿ ಹೂಡಿಕೆ ಮಾಡುವ ಅಭ್ಯಾಸಗಳನ್ನು ನಾವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಹೂಡಿಕೆ ಅಂತ ಅಂದರೆ ಏನಪ್ಪಾ ಅಂತ ಅಂದರೆ, ಸರಳವಾಗಿ ಹೇಳೋದಾದರೆ ನಾವು ಯಾವುದೇ ವಸ್ತುವಿನ ಮೇಲೆ ಅಥವಾ ಕ್ಷೇತ್ರದ ಮೇಲೆ ಹಣವನ್ನು ಹಾಕಿದರೆ ಅದರ ಮೌಲ್ಯ ದಿನೇ ದಿನೇ ಜಾಸ್ತಿ ಆಗಬೇಕು ಸ್ನೇಹಿತರೆ. ಆಗ ಅದನ್ನು ಒಂದು ಉತ್ತಮ ಹೂಡಿಕೆ ಅಂತ ಕರಿಬೋದು. ಉದಾಹರಣೆಗೆ ಏನಪ್ಪಾ ಅಂತಂದರೆ, ನಾವು ನಮ್ಮಲ್ಲಿ ಇರುವಂತಹ ಸ್ವಲ್ಪ ಹಣವನ್ನು ಚಿನ್ನದ ಮೇಲೆ, ಬೆಳ್ಳಿ ಮೇಲೆ, ಜಮೀನು, ಸೈಟು, ಷೇರುಗಳು, ಮ್ಯೂಚುವಲ್ ಫಂಡುಗಳು, ಈ ರೀತಿಯಾದ ಒಂದು ವಿಷಯಗಳ ಮೇಲೆ, ವಸ್ತುಗಳ ಮೇಲೆ ಹೂಡಿಕೆ ಮಾಡಿದ್ರೆ ಅದರ ಮೌಲ್ಯ ದಿನೇ ದಿನೇ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದೊಂದು ಉತ್ತಮ ಹೂಡಿಕೆ. ಆದರೆ ಕೆಲವೊಂದು ಹೂಡಿಕೆ ದಿನದಿಂದ ದಿನಕ್ಕೆ ಕಡಿಮೆ ಆಗುತ್ತೆ ಅದರ ಮೌಲ್ಯ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ದುಬಾರಿ ಕಾರು, ದುಬಾರಿ ಮೊಬೈಲು, ದುಬಾರಿ ಬಟ್ಟೆಗಳು, ದುಬಾರಿ ವಾಚ್ಗಳು, ಐಷಾರಾಮಿ ಪೀಠೋಪಕರಣಗಳು, ಈ ಥರ ಕೆಲವು ಒಂದು ವಸ್ತುಗಳನ್ನು ನಾವು ಕೊಂಡುಕೊಂಡ್ರೆ ಅದರ ವ್ಯಾಲ್ಯೂ ದಿನೇ ದಿನೇ ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ವಸ್ತುಗಳ ಮೇಲೆ ಹೂಡಿಕೆ ಮಾಡೋದು ಕೆಟ್ಟ ಹೂಡಿಕೆ ಅಂತ ನಾವು ಸಾಮಾನ್ಯವಾಗಿ ಭಾವಿಸ್ಬೋದು. ಇದು ಮೊದಲನೇ ನಿಯಮ ಆಯಿತು. ಎರಡನೇ ನಿಯಮ ಯಾವುದಪ್ಪ ಅಂತಂದರೆ 50 30 20 ನಿಯಮ. 50 30 20 ನಿಯಮ ಅಂದರೆ ಏನಪ್ಪ ಅಂತಂದರೆ, ಉದಾಹರಣೆಗೆ ನಾವೊಂದು 50 ರೂಪಾಯಿ ದುಡಿತೀವಿ ಅಂದರೆ ಅದನ್ನು ಯಾವ ಒಂದು 100 ರೂಪಾಯಿ ದುಡಿತೀವಿ ಅಂದ್ಕೊಳ್ಳಿ ಸ್ನೇಹಿತರೆ. ಉತ್ತಮ ಉದಾಹರಣೆಗೆ 100 ರೂಪಾಯಿ ದುಡಿದ್ರೆ ಅದನ್ನು ಯಾವ ಅನುಪಾತದಲ್ಲಿ ಖರ್ಚು ಮಾಡಬೇಕು ಅನ್ನೋದು 50 30 20 ನಿಯಮ. ಅಂದರೆ ಈ ನಾವು ದುಡಿದಿರೋ 100 ರೂಪಾಯಿಯಲ್ಲಿ ಸ್ನೇಹಿತರೆ 50 ರೂಪಾಯಿಯನ್ನು ನಮ್ಮ ಮೂಲಭೂತ ಅವಶ್ಯಕತೆಗಳಿಗಾಗಿ ಖರ್ಚು ಮಾಡಬೇಕಾಗತ್ತೆ. ಅಂದರೆ ಆಹಾರ, ಔಷಧ, ಬಾಡಿಗೆ ಮನೆಯಲ್ಲಿದ್ದರೆ ಬಾಡಿಗೆ, ಈ ರೀತಿ ವಿಷಯಗಳಿಗಾಗಿ ನಮ್ಮ ಒಂದು 100 ರೂಪಾಯಲ್ಲಿ 50 ರೂಪಾಯಿಯನ್ನು ಖರ್ಚು ಮಾಡಬೇಕಾಗತ್ತೆ. ಜೊತೆಗೆ ಇನ್ನು 30 ರೂಪಾಯಿ ಇರುತ್ತಲ್ಲ, ಇನ್ನು 30 ರೂಪಾಯಿಯನ್ನು ನಾವು ನಮ್ಮ ಬೇಕುಗಳಿಗೆ, ಅಂದರೆ ನಾವು ಸಂಸಾರದಲ್ಲಿ ಇದ್ಮೇಲೆ ಸಣ್ಣ ಪುಟ್ಟ ಖರ್ಚುಗಳು ಇದ್ದೇ ಇರುತ್ತೆ. ಅಪರೂಪಕ್ಕೆ ಹೊರಗಡೆ ಹೋಗೋದು, ಹೊರಗಡೆ ಒಂದು ಊಟ ಮಾಡೋದು, ಸಣ್ಣ ಪುಟ್ಟ ಒಂದು ಮೊಬೈಲ್ ತಗೊಳ್ಳೋದು ತೀರಾ ಅವಶ್ಯಕತೆ ಇರೋದ್ರಿಂದ ಆ ರೀತಿ ಅವಶ್ಯಕತೆಗಳೇ ನಮ್ಮ ಬೇಕುಗಳಿಗೆ ಒಂದು 30 ರೂಪಾಯಿಯನ್ನು ಖರ್ಚು ಮಾಡಬೇಕಾಗತ್ತೆ 100 ರೂಪಾಯಲ್ಲಿ. ಅಲ್ಲಿಗೆ 80 ರೂಪಾಯಿ ಆಯಿತು. ಇನ್ನು 20 ರೂಪಾಯಿ ಉಳಿಯುತ್ತಲ್ಲ, ಇನ್ನು 20 ರೂಪಾಯಿಯನ್ನು ನಾವು ಕಡ್ಡಾಯವಾಗಿ ಹೂಡಿಕೆ ಮಾಡಲೇಬೇಕು ಅನ್ನೋದು ಈ ಒಂದು 50 30 20 ನಿಯಮ ಸ್ನೇಹಿತರೆ. ಹಾಗಾಗಿ 20 ರೂಪಾಯಿನ ನಾವು ಕಡ್ಡಾಯವಾಗಿ ಪ್ರತಿ ತಿಂಗಳು ಅಥವಾ ನಮಗೆ ಹಣ ಸಿಕ್ಕಾಗ ಕಡ್ಡಾಯವಾಗಿ ಪ್ರತಿ ತಿಂಗಳು ಹೂಡಿಕೆ ಮಾಡಲೇಬೇಕು ಅನ್ನೋದು ಎರಡನೇ ನಿಯಮ ಆಯಿತು ಸ್ನೇಹಿತರೆ. ಈಗ ನಾವು ಈ ಒಂದು 20 ರೂಪಾಯಿನ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನ ನಿಮಗೆ ನಾನು ಮೊದಲನೇ ಅಂಶದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ನೀವು ಅದನ್ನು ರೆಫರ್ ಮಾಡ್ಬೋದು. ಈಗ ಮೂರನೇ ಅಂಶ ಏನಪ್ಪಾ ಅಂತಂದ್ರೆ ಎಮರ್ಜೆನ್ಸಿ ಫಂಡ್ ಅಥವಾ ತುರ್ತು ಪರಿಸ್ಥಿತಿಗಾಗಿ ಒಂದಷ್ಟು ಹಣ. ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ, ನಮ್ಮೆಲ್ಲರ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೆಲವೊಮ್ಮೆ ತುರ್ತು ಪರಿಸ್ಥಿತಿಗಳು ಬಂದೇ ಬರುತ್ತೆ. ಅದು ನಮ್ಮ ಆರೋಗ್ಯದಿಂದ ಆಗಿರ್ಬೋದು, ಕೆಲವೊಂದು ಸರಿ ನಾವು ಆಕಸ್ಮಿಕವಾಗಿ ಕೆಲಸವನ್ನು ಕಳ್ಕೊಳ್ಳೋದಾಗಿರ್ಬೋದು. ಹಾಗಾಗಿ ಕೆಲವೊಂದು ತುರ್ತು ಪರಿಸ್ಥಿತಿಗಳನ್ನು ಎದುರಿಸಬೇಕಾದ್ರೆ ನಮ್ಮ ಹತ್ರ ಒಂದು ತುರ್ತು ಪರಿಸ್ಥಿತಿಗಾಗಿ ಒಂದಷ್ಟು ಹಣ ಇರಲೇಬೇಕಾಗತ್ತೆ ಸ್ನೇಹಿತರೆ. ಆ ಹಣ ಎಷ್ಟಿರಬೇಕಪ್ಪ ಅಂತ ಅಂದರೆ, ನಾವು ಒಂದು ತಿಂಗಳಿಗೆ ಒಂದು 10,000 ರೂಪಾಯಿ ಖರ್ಚಾಗತ್ತೆ ಅನ್ಕೊಳ್ಳಿ ನಮ್ಮ ಸಂಸಾರಕ್ಕೆ ಎಲ್ಲ ಸೇರಿ. ಒಂದು ತಿಂಗಳಿಗೆ 10,000 ರೂಪಾಯಿ ಖರ್ಚಾಗೋದಾದರೆ ನಾವು ತುರ್ತು ಪರಿಸ್ಥಿತಿಯ ಹಣ ಅಂತ ಸರಿಸುಮಾರು 6 ತಿಂಗಳ ಒಂದು ಖರ್ಚಿಗಾಗಿ ಬೇಕಾಗುವಷ್ಟು ಹಣವನ್ನು ಇಟ್ಕೋಬೇಕಾಗತ್ತೆ. ಅಂದರೆ ಒಂದು ತಿಂಗಳಿಗೆ 10,000 ಅಂದರೆ 6 ತಿಂಗಳಿಗೆ 60,000 ರೂಪಾಯಿ ಹಣವನ್ನು ನಾವು ಕಡ್ಡಾಯವಾಗಿ ಇಟ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಆ ಹಣವನ್ನು ನೀವು ಯಾವ ರೂಪದಲ್ಲಾದ್ರೂ ಇಟ್ಕೋಬೋದು. ಅಂದರೆ ಚಿನ್ನದ ರೂಪದಲ್ಲಾದ್ರೂ ಇಟ್ಕೊಂಡಿರ್ಬೋದು ಅಥವಾ ಷೇರುಗಳ ರೂಪದಲ್ಲಿ ಈಸಿಯಾಗಿ ತಗೊಳ್ಳೋ ಥರ ಒಂದು 3-4 ದಿವಸದಲ್ಲಿ ಆ ಹಣವನ್ನು ನೀವು ತಗೊಳ್ಳೋ ಥರ ಇರಬೇಕಾಗುತ್ತೆ ಸ್ನೇಹಿತರೆ. ಇದು ಮೂರನೇ ನಿಯಮ ಆಯಿತು. ನಾಲ್ಕನೇ ನಿಯಮ ಯಾವುದಪ್ಪ ಅಂತಂದರೆ ಕೆಟ್ಟ ಸಾಲಗಳನ್ನು ನಿಲ್ಲಿಸೋದು ಅಥವಾ ಕೆಟ್ಟ ಸಾಲಗಳಿಗೆ ಸಮಾಧಿಯನ್ನು ಕಟ್ಟೋದು. ಅಂದರೆ ಸಾಲಗಳಲ್ಲಿ ಎರಡು ವಿಧ ಇರುತ್ತೆ ಸಾಮಾನ್ಯವಾಗಿ, ಒಳ್ಳೆ ಸಾಲ, ಕೆಟ್ಟ ಸಾಲ ಅಂತ. ಒಳ್ಳೆ ಸಾಲ ಯಾವುದಪ್ಪ ಅಂತಂದರೆ ನಾವು ವ್ಯಾಪಾರ ಮಾಡೋಕ್ಕೆ, ಹೆಚ್ಚಿನ ವ್ಯಾಸಂಗ ಮಾಡೋಕ್ಕೆ, ನಮಗೆ ಏನಾದರೂ ಒಂದು ಯಾವುದೋ ಒಂದು ವಿಷಯಗಳಲ್ಲಿ ನಮಗೆ ಅತೀವವಾದ ಆಸಕ್ತಿ ಇದೆ, ಅದರಿಂದ ನಮ್ಮ ಭವಿಷ್ಯ ಇನ್ನೂ ಉಜ್ವಲವಾಗುತ್ತೆ, ಅದ್ರ ಮೇಲೆ ನಾವು ಹೂಡಿಕೆ ಮಾಡಬೇಕು, ಅದ್ರ ಬಗ್ಗೆ ಹೆಚ್ಚಿನ ಟ್ರೈನಿಂಗ್ ತಗೊಳ್ಳೋಕ್ಕೆ, ಪ್ರಯಾಣ ಮಾಡೋದಕ್ಕೆ, ಆ ರೀತಿ ವಿಷಯಗಳಲ್ಲಿ ನಾವು ಖರ್ಚು ಮಾಡಬೇಕು ಅಥವಾ ಆ ವಿಷಯಕ್ಕೆ ಸಾಲ ತಗೋತೀವಿ ಅಂದರೆ ಅದನ್ನು ಒಳ್ಳೆ ಸಾಲ ಅಂತ ಭಾವಿಸ್ಬೋದು ಸ್ನೇಹಿತರೆ. ಕೆಟ್ಟ ಸಾಲ ಯಾವುದಪ್ಪ ಅಂತಂದರೆ ಒಂದು ದುಬಾರಿ ಮೊಬೈಲ್ ತಗೊಳ್ಳೋದಕ್ಕೆ, ದುಬಾರಿ ಬಟ್ಟೆಗಳನ್ನ ತಗೊಳ್ಳೋಕ್ಕೆ, ದುಬಾರಿ ವಾಚುಗಳು, ದುಬಾರಿ ಕಾರುಗಳನ್ನು ತಗೊಳ್ಳೋದಕ್ಕೆ ಏನೋ ನಮ್ಮ ಕನಸು ಅಂತ ಒಂದು ಹುಚ್ಚು ಆವೇಶದಲ್ಲಿ ನಾವು ಸಾಲ ಮಾಡಿ ತಗೋತೀವಲ್ಲ, ಅದನ್ನು ಕೆಟ್ಟ ಸಾಲ ಅನ್ಬೋದು ಸ್ನೇಹಿತರೆ. ಇದಕ್ಕೆ ಒಂದು ಕೆಟ್ಟ ಸಾಲಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದ್ರೆ, ನನ್ನ ಜೀವನದಲ್ಲಿ ನಾನು ಕೆಲಸ ಮಾಡುವಂತಹ ಕಂಪನಿಯಲ್ಲಿ ಕ್ಯಾಂಟೀನಲ್ಲಿ ಒಬ್ಬ ಊಟ ಬಡಿಸೋ ಹುಡುಗ ನಂಗೆ ಸ್ವಲ್ಪ ಪರಿಚಯ. ಅವನಿಗೊಂದು 20-22 ವರ್ಷ ಅವನಿಗೆ ಏಜು. ಅವನು ಒಂದಿನ ಆಕಸ್ಮಿಕವಾಗಿ ನಾನು ಅವನ ಕಡೆ ಗಮನಿಸಿದಾಗ ಸುಮಾರು 1,20,000 ರೂಪಾಯಿ ಮೌಲ್ಯದ ಐಫೋನನ್ನು ತಗೊಂಡು ಎಲ್ಲರ ಎದುರುಗಡೆ ತುಂಬ ಖುಷಿಯಿಂದ ಉಪಯೋಗಿಸ್ತಾ ಇದ್ದ, ಹೆಮ್ಮೆಯಿಂದ. ನಾನು ಅವನು ಮಾತಾಡಿಸ್ದೆ, ಏ ಲೋ, ಯಾಕೋ ಇಷ್ಟೊಂದು ಕಾಸ್ಟ್ಲಿ ಫೋನ್ ತೊಗೊಂಡಿದ್ಯಾ, ಎಷ್ಟಾಯ್ತಾ ಕಾಸ್ಟ್ ಇದಕ್ಕೆ ಅಂತ ಕೇಳಿದೆ. ಆಗ ಅವನು ಹೇಳ್ದ, ಸರ್ ಇದು ನನ್ನ ಕನಸು ಸರ್, ಇದು ಐಫೋನ್ ತೊಗೋಬೇಕು ಅನ್ನೋದು, ಹಾಗಾಗಿ ನಾನು 2 ತಿಂಗಳು ದುಡ್ಡು ಜೋಡಿಸಿ 30,000 ರೂಪಾಯಿ ಈ ಡೌನ್ ಪೇಮೆಂಟ್ ಕಟ್ಟಿ ತೊಗೊಂಡಿದ್ದೀನಿ ಸರ್, ಇನ್ನೂ ಇನ್ನು 70,000 ರೂಪಾಯಿ, ಇನ್ನು 70-80,000 ರೂಪಾಯಿ ಕಟ್ಟಿದ್ರೆ ಮುಗ್ದೋಗ್ಬಿಡುತ್ತೆ, ಅದೊಂದು 4-5 ತಿಂಗಳಲ್ಲಿ ತೀರಿಸ್ಬಿಡ್ತೀನಿ ಅಂತ ಹೇಳ್ದ. ಪಾಪ ಅವನೊಂದು ಮೊಬೈಲ್ ತೊಗೊಳಕ್ಕೆ 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾನೆ ಅಂತ ಅಂದರೆ ಅವನು ಅದಕ್ಕೋಸ್ಕರ ಇನ್ನೂ 4-5 ತಿಂಗಳು ದುಡಿಬೇಕು ಸ್ನೇಹಿತರೆ. ಅದ್ರ ಬದಲು ಅವನು ಎಲ್ಲರೂ ಹೂಡಿಕೆ ಮಾಡಿದರೆ ತಕ್ಕ ಮಟ್ಟಿಗೆ ಮುಂದೆ ಜಾಸ್ತಿ ಆಗುವಂಥ ಕಡೆ ಹೂಡಿಕೆ ಮಾಡಿದರೆ ನಿಜಕ್ಕೂ ಅದು ಅವನಿಗೆ ಭವಿಷ್ಯದಲ್ಲಿ ತುಂಬ ಹೆಲ್ಪ್ ಆಗ್ತಿತ್ತು ಅಂತ ನನ್ನ ಭಾವನೆ. ಹಾಗಾಗಿ ಈ ರೀತಿಯಾದ ಒಂದು ಹೂಡಿಕೆಗಳು ಸ್ವಲ್ಪ ಕೆಟ್ಟ ಹೂಡಿಕೆಗಳು ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ ಸಾಮಾನ್ಯವಾಗಿ. ಈಗ ಐದನೇ ಅಂಶಕ್ಕೆ ಬಂದರೆ ಹೂಡಿಕೆಯನ್ನು ಚಿಕ್ಕ ವಯಸ್ಸಿನಲ್ಲೇ ಆರಂಭಿಸೋದು. ಅಂದರೆ ಬಹುಬೇಗದಿಂದ, ಅಂದರೆ ನಾವು ನಮ್ಮ ಗಳಿಕೆಯನ್ನು ಯಾವಾಗ ಶುರು ಮಾಡ್ತೀವಿ ಅಂದರೆ ನಾವು ಒಂದು 22 ವರ್ಷಕ್ಕೆ ಕೆಲಸಕ್ಕೆ ಹೋಗ್ತೀವಿ, ಕೆಲವರು 24 ವರ್ಷಕ್ಕೆ ಹೋಗ್ತೀವಿ, ಕೆಲವರು 20 ವರ್ಷಕ್ಕೆ ಬರ್ತೀವಿ. ಆಗ ನಾವು ಯಾವಾಗ ಕೆಲಸಕ್ಕೆ ಗಳಿಕೆಯನ್ನು ಶುರು ಮಾಡ್ತೀವಿ, ಗಳಿಸಲು ಶುರು ಮಾಡ್ತೀವಿ, ಆ ಆರಂಭದ ದಿನದಿಂದನೇ ನಾವು ಹೂಡಿಕೆಯನ್ನು ಶುರು ಮಾಡಿದ್ರೆ ಸ್ನೇಹಿತರೆ ಅದು ನಮ್ಮನ್ನು ನಮ್ಮ ಒಂದು ಒತ್ತಡದ ಜೀವನದಿಂದ ಬೇಗ ಹೊರಬರೋದಕ್ಕೆ ಸಾಕಷ್ಟು ಸಹಕಾರಿಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ಉದಾಹರಣೆಗೆ ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಕೆಲವೊಂದು ಷೇರುಗಳಲ್ಲಿ ನೀವು ಹೂಡಿಕೆ ಮಾಡಿ, ಅದು ನಿಮಗೆ ಬಿಟ್ಟಿದ್ದು ಹೂಡಿಕೆ ಮಾಡಬೇಕೋ ಬೇಡವೋ ಅನ್ನೋದು, ಹೂಡಿಕೆ ಮಾಡಿ ಕೆಲವೊಂದು 10-15 ವರ್ಷಗಳ ಕಾಲ ನೀವು ಕಾದರೆ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಒಂದು ರಿಟರ್ನನ್ನು ನೀವು ಗಳಿಸ್ಬೋದು ಸ್ನೇಹಿತರೆ. ಹಾಗಾಗಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ನೀವು ಹೂಡಿಕೆಯನ್ನು ಮಾಡಿದ್ರೆ ಆದಷ್ಟು ಬೇಗ ನೀವು ರಿಟರ್ನ್ ಮಾಡ್ಬೋದು. ಅದೇ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ಈ ಒಂದು ಹಿಂದಿನ ಅಂಶಗಳಲ್ಲಿ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆರನೇ ಅಂಶ ಯಾವುದಪ್ಪ ಅಂತಂದರೆ ಕಡ್ಡಾಯವಾಗಿ ಆರೋಗ್ಯ ವಿಮೆ ಮತ್ತು ಟರ್ಮ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್ ಮಾಡಿಸೋದು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಇಂದಿನ ವೈದ್ಯಕೀಯ ಖರ್ಚುಗಳ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಎಷ್ಟು ದುಬಾರಿಯಾಗಿರುತ್ತೆ ಅಂತ. ಹಾಗಾಗಿ ನಮಗೆ ಅನಗತ್ಯವಾಗಿ ಎದುರಾಗಬಹುದಾದಂತಹ ದೊಡ್ಡ ಮೊತ್ತದ ವೈದ್ಯಕೀಯ ಖರ್ಚುಗಳನ್ನು ನಿಭಾಯಿಸಬೇಕು ಅಂದರೆ ನಮಗೆ ಇಂದಿನ ಪರಿಸ್ಥಿತಿಯಲ್ಲಿ ಖಂಡಿತವಾಗ್ಲೂ ಹೆಲ್ತ್ ಇನ್ಶೂರೆನ್ಸ್ ತುಂಬ ಇಂಪಾರ್ಟೆಂಟು. ಜೊತೆಗೆ ನಮ್ಮ ಸಂಸಾರದಲ್ಲಿ ಪ್ರಮುಖವಾಗಿ ದುಡಿಯುವವರು ಆಕಸ್ಮಿಕವಾಗಿ ಏನಾದ್ರು ಅವ್ರಿಗೆ ತೊಂದರೆ ಆಯಿತು ಅಂತಂದರೆ ನಮ್ಮ ಸಂಸಾರದವರು ಸ್ವಲ್ಪ ನೆಮ್ಮದಿಯಿಂದ ಇರಬೇಕು ಅಂದರೆ ಟರ್ಮ್ ಇನ್ಶೂರೆನ್ಸ್ ಕೂಡ ತುಂಬ ಸಹಕಾರಿಯಾಗುತ್ತೆ ಸ್ನೇಹಿತರೆ ನಮ್ಮ ಸಂಸಾರಕ್ಕೆ. ಹಾಗಾಗಿ ಟರ್ಮ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈಗ ಕಡೆಯ ಅಂಶ ಯಾವುದಪ್ಪ ಅಂತಂದರೆ ನಿಮ್ಮ ಹೂಡಿಕೆಗಳನ್ನು ಆಗಾಗ ಕಾಲಕಾಲಕ್ಕೆ ವಿಮರ್ಶೆ ಮಾಡೋದು, ಜೊತೆಗೆ ಅದನ್ನು ಸರಿದೂಗಿಸೋದು ಸ್ನೇಹಿತರೆ. ಅದೇನಪ್ಪ ಅಂತಂದರೆ ನಾವು ಹೂಡಿಕೆ ಮಾಡುವ ಎಲ್ಲ ಕ್ಷೇತ್ರಗಳು ಸದಾಕಾಲ ತುಂಬ ಎಲ್ಲ ಅಭಿವೃದ್ಧಿ ಕಾಣ್ತಾ ಇರುತ್ತೆ ಅಂತ ಇಲ್ಲ. ನಾವು ಶೇರಲ್ಲಿ ಹೂಡಿಕೆ ಮಾಡಿದ್ರು ಸರಿ, ಚಿನ್ನ ಬೆಳ್ಳಿ ಮೇಲೆ ಹೂಡಿಕೆ ಮಾಡಿದ್ರು ಸರಿ, ಸೈಟ್ ಮೇಲೆ ಹೂಡಿಕೆ ಮಾಡಿದ್ರು ಸರಿ, ಅಥವಾ ಎಲ್ಲ ಕ್ಷೇತ್ರಗಳು ಕೂಡ ಯಾವಾಗಲೂ ತುಂಬ ಮೇಲೆ ಹೋಗ್ತಾ ಇರಲ್ಲ. ಕೆಲವೊಂದು ಸರಿ ಅಥವಾ ನಾವು ಒಂದೇ ಕ್ಷೇತ್ರದ ಮೇಲೆ ಹೂಡಿಕೆ ಮಾಡಿದ್ರು ಅದು ಕೂಡ ಸರಿ ಇರೋದಿಲ್ಲ. ಕೆಲವೊಂದು ಸರಿ ನಾವು ಶೇರುಗಳಲ್ಲೇ ಇರೋ ಬರೋ ದುಡ್ಡೆಲ್ಲ ಹಾಕೋಕ್ಕಾಗಲ್ಲ, ಚಿನ್ನದ ಮೇಲೆ ಇರೋ ಬರೋ ದುಡ್ಡೆಲ್ಲ ಹಾಕೋಕ್ಕಾಗಲ್ಲ, ಸೈಟ್ ಮೇಲೆ ಇರೋ ಬರೋ ದುಡ್ಡೆಲ್ಲ ಹಾಕೋಕ್ಕಾಗಲ್ಲ. ಎಲ್ಲವನ್ನೂ ಕೂಡ ಆವಾಗವಾಗ ಎಲ್ಲದರ ಮೇಲೆ ಬ್ಯಾಲೆನ್ಸ್ ಆಗಿ ಅಲ್ಪ ಸ್ವಲ್ಪವನ್ನು ಎಲ್ಲ ಕಡೆನೂ ಸ್ವಲ್ಪ ಹರಡಿದ್ರೆ ಅದು ನಮ್ಮ ಕಷ್ಟ ಕಾಲದಲ್ಲಿ ತುಂಬ ರೀತಿ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಹಾಗಾಗಿ ನೀವು ಈ 7 ಅಂಶಗಳನ್ನ ಒಂದು ಕಡೆಯಿಂದ ವಿಮರ್ಶೆ ಮಾಡಿ ಓದಿ ನಿಮಗೆ ಇಷ್ಟವಾಗುವಂತಹ ರೀತಿಯಲ್ಲಿ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಬೋದು ಸ್ನೇಹಿತರೆ. ಈಗ ಮೊದಲಿಂದ ನಾನು ಯಾವ್ಯಾವ ಅಂಶಗಳನ್ನ ಹೇಳಿದ್ದೀನಿ ಅಂತ ಹೇಳೋದಾದರೆ, ಗಳಿಕೆಯಲ್ಲಿ ಹೂಡಿಕೆ 50, 30, 20 ಅಂಶಗಳು, ಮತ್ತು ಎಮರ್ಜೆನ್ಸಿ ಫಂಡ್ ಆಗಿರ್ಬೋದು, ಮತ್ತು ಕೆಟ್ಟ ಸಾಲಗಳನ್ನು ನಿಲ್ಲಿಸೋದಾಗಿರ್ಬೋದು, ಹೂಡಿಕೆಯನ್ನು ಬೇಗ ಆರಂಭಿಸೋದಾಗಿರ್ಬೋದು, ಜೊತೆಗೆ ಕಡ್ಡಾಯವಾಗಿ ಆರೋಗ್ಯ ವಿಮೆ ಮತ್ತು ಟರ್ಮ್ ಇನ್ಶೂರೆನ್ಸ್ ಮಾಡಿಸೋದು, ಜೊತೆಗೆ ನಮ್ಮ ಹೂಡಿಕೆಯನ್ನು ಕಾಲಕಾಲಕ್ಕೆ ವಿಮರ್ಶೆ ಮಾಡುವುದು ಸ್ನೇಹಿತರೆ. ಈ ಅಂಶಗಳನ್ನ ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟವಾದರೆ ನಿಮಗೆ ಬೇಕಾದ ನಿರ್ಧಾರವನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತಾ ನನ್ನ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.